ಶಕುನಿ!
ಆ ನಿನ್ನ ವೈರಿಗಳಾದ ಪಾಂಡವರಿಗೆ ಎನ್ನುವಷ್ಟರಲ್ಲಿ ಆ
ನಾನು ಮಾಡಿದ ಕಾರ್ಯವು ಯುಕ್ತವೇ ಮಾವ?
ಚಿಂತೆ ಏಕೆ ಕುರುರಾಜ? ಜಯದ್ರಥ, ಕೃತವರ್ಮಾದಿಗಳು ಸೈನ್ಯ ಸಮೇತರಾಗಿ ಈ ನಿನ್ನ ಸಹಾಯಕ್ಕೆ ಹೊರಟರೆಂದು ದೂತನು ಈ ದಿನ ಸಮಾಚಾರವನ್ನು ತಂದನಲ್ಲವೇ ಕೌರವೇಶ್ವರ?
ಆ? ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ ಮಾವ. ಈ ದುರ್ಯೋಧನನು ಅಸಹಾಯ ವೀರನು. ತನ್ನೆರಡು ತೋಳ್ಬಲಗಳಿಂದ ಇಡೀ ಪಾಂಡವರನ್ನೇ ಎದುರಿಸಬಲ್ಲೆನು. ಆದರೆ ಈ ಜಾತಿ ಹಿಂಸೆ, ಸುಯಿತ ಕಲಹ ಇದು ಉಚಿತವೇ ಮಾವ? ನಾನು ಆ ದಿನ ದ್ವಾರಕಿಗೆ ಹೋಗಿದ್ದಾಗ ಯುದ್ಧವು ಅಧರ್ಮವೆಂದು ಕೃಷ್ಣನು ಎಷ್ಟೋ ವಿಧವಾಗಿ ಹೇಳಿದನು. ಆದರೆ ಅವನ ಮಾತನ್ನು ನಾನು ನಿರಾಕರಿಸಿ ಬಿಟ್ಟೆನು ಮಾವ.
ಓ ನನ್ನ ಮಗುವೇ ಕೌರವೇಶ್ವರ, ಕೃಷ್ಣನು ಕ್ಷತ್ರಿಯ ಜಾತಿಯ ಪರಮವೈರಿ.
ಮಾವ,
ಅವನ ಮಾತು ನಿನಗೆ ಪರಿಗ್ರಹವಲ್ಲ ಬಿಡು ಕೌರವೇಶ್ವರ.
ಮಾವ.
ಅಗ್ರಜ.
ಸಹೋದರ.
ದುರಾತ್ಮರಾದ ದ್ರೋಹಿಗಳ ಮದವ ಮುರಿವೆ ವೀಕ್ಷಣ. ದುರಾತ್ಮರಾದ ದ್ರೋಹಿಗಳ ಮದವ ಮುರಿವೆ ವೀಕ್ಷಣ, ಮದವ ಮುರಿವೆ ತೀಕ್ಷಣ, ಮದವ ಮುರಿವೆ ವೀಕ್ಷಣ.
ಬಲೆ ಬಲೆ ಸಹೋದರ. ಮಾವ.
ಪುಂಡರನ್ನು ಭೇದಿಸಿ ಛಲವ ಜಯಿಸಿ ಮೆರವೆನ. ಪುಂಡರನ್ನು ಭೇದಿಸಿ ಛಲವ ಜಯಿಸಿ ಮೆರವೆನ. ಮೊದಲು ಮೆರವ ಅದಮರನ್ ಶಿರವ ಕಡದು ತರುವೆನ.
ಮಾವ. ಬಲೆ ಬಲೆ ಸಹೋದರ.
ಮೊದಲು ಮೆರವ ಅದಮರನ್ ಶಿರವ ಕಡೆದು ತರುವೆನ. ದುರಾತ್ಮರಾದ ದ್ರೋಹಿಗಳ ಮದವ ಮುರಿವೆ ವೀಕ್ಷಣ, ಮದವ ಮುರಿವೆ ವೀಕ್ಷಣ, ಮದವ ಮುರಿವೆ ವೀಕ್ಷಣ. ಅಗ್ರಜ.
ಸಹೋದರ.
ಕೃಷ್ಣನು ಹಸ್ತಿನಾವತಿಗೆ ಬಂದಿರುವನಂತೆ. ನಾಳಿನ ಪ್ರಾತಃಕಾಲ ರಾಜಸಭೆಯಲ್ಲಿ ಶಾಂತಿ ಸಂಧಾನವನ್ನು ನಡೆಸುವನಂತಣ್ಣ, ಶಾಂತಿ ಸಂಧಾನವನ್ನು ನಡೆಸುವನಂತೆ.
ಏನು ಸಹೋದರ, ಕೃಷ್ಣನು ಹಸ್ತಿನಾವತಿಯಲ್ಲಿ?